ನಮ್ಮ ನಡೆ ಸತ್ಯದ ಕಡೆ. Eighty five News Box Kannada. ನಮ್ಮ ಪರಿಶ್ರಮ ಯಾವತ್ತೂ ವ್ಯರ್ಥವಾಗುವುದಿಲ್ಲ, ಶಾಸಕ ಮಹೇಂದ್ರ ತಮ್ಮಣ್ಣವರ ಹೇಳಿದರು. ಜೀವನದಲ್ಲಿ ಯಶಸ್ಸು ಗಳಿಸಲು ನಿತ್ಯ ಕಠಿಣ ಪರಿಶ್ರಮ ಅಗತ್ಯವಿದೆ. ನಮ್ಮ ಪರಿಶ್ರಮ ಯಾವತ್ತೂ ವ್ಯರ್ಥವಾಗುವುದಿಲ್ಲ ಎಂಬುದಕ್ಕೆ ನಾನೇ ಉದಾಹರಣೆಯಾಗಿದ್ದೇನೆ ಎಂದು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ತಿಳಿಸಿದರು. ಅವರು ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಗೋಲ್ಡನ್ ಬಾಗೆ ಅಕಾಡೆಮಿ ಹಮ್ಮಿಕೊಂಡಿದ್ದ ಸಾಧನಾ ಸತ್ಕಾರ ಸಮಾರಂಭವನ್ನು ಸಸಿಗೆ ನೀರು ಉಣಿಸುವ ಮೂಲಕ ಚಾಲನೆ ನೀಡಿ, ತರಬೇತಿ ಪಡೆದ ಎಂಬಿಬಿಎಸ್ ವೈದ್ಯಕೀಯ ಶಿಕ್ಷಣಕ್ಕೆ ಆಯ್ಕೆಯಾದ ಎಂಟು ವಿದ್ಯಾರ್ಥಿಗಳಿಗೆ ಸತ್ಕರಿಸಿ ಮಾತನಾಡುತ್ತಾ, ಗ್ರಾಮೀಣ ಪ್ರದೇಶದಲ್ಲಿ ಒಂದೇ ವರ್ಷದಲ್ಲಿ ಎಂಟು ಜನ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದುವುದು ಮೂಲಕ ಎಂಬಿಬಿಎಸ್ ಪದವಿಗೆ ಆಯ್ಕೆಯಾಗಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಸ್ಥಳೀಯವಾಗಿ ಇಂಥ ಸಾಧನೆ ಮಾಡಲು ಸಂಸ್ಥೆಯ ಅಧ್ಯಕ್ಷ ಸಲೀಂ ಬಾಗೆಯವರ ಪರಿಶ್ರಮವು ಅಗಾಧವಾದದ್ದು. ಈ ಸಂಸ್ಥೆಗೆ ನನ್ನ ಸಹಕಾರ ಯಾವಾಗಲೂ ಇರುತ್ತದೆ ಹಾಗೂ ಇಲ್ಲಿ ಕಲಿಯುವ ಬಡ ವಿದ್ಯಾರ್ಥಿಗಳಿಗೆ ಗ್ರಾಮ ಪಂಚಾಯಿತಿ ಹಾಗೂ ಪುರಸಭೆಯ ವತಿಯಿಂದ ಸಹಾಯ ಸಹಕಾರ ಒದಗಿಸುವ ಭರವಸೆ ನೀಡಿದರು. ನಂತರ ಪುರಸಭೆ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ ಅತಿ ಪಟಾಯಿ ಮಾತನಾಡಿದರು. ಸಾಧನೆ ಮಾಡಿದ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳುವ ಮೂಲಕ ಹೊಸ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ನೀಡಿದರು. ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಗೋಲ್ಡನ್ ಬಾಗೆ ಅಕಾಡೆಮಿಯಿಂದ ಎಂಟು ಎಂ ಬಿ ಬಿ ಎಸ್, ಒಂದು ಬಿ ಡಿ ಎಸ್, ಮೂರು ಬಿ ಎಂ ಎಂ ಎಸ್, ಆರು ಬಿ ಎಚ್ ಎಂ ಎಂ ಎಸ್ ಹಾಗೂ ಹದಿನೆಂಟು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ವಿಭಾಗಕ್ಕೆ ಆಯ್ಕೆಯಾಗುವ ಮೂಲಕ ಸಂಸ್ಥೆಗೆ ಹಾಗೂ ಪಟ್ಟಣಕ್ಕೆ ಕೀರ್ತಿ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯರಾದ ಅಲ್ಲಾವುದ್ದೀನ್ ರೋಹಿಲೆ, ಪುರಸಭೆ ಸದಸ್ಯರು ಇಮಾಮುದ್ದೀನ್ ಸಜ್ಜನ್, ಮುಸ್ಫಿಕ್ ಜಿನಾಬಡೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಕಾಲ್ಗುನಿ, ಅಲ್ತಾಫ್ ಬಾಗೆ, ಬಾಬಾಜಾನ್ ಬಿಚ್ಚು, ಜುಹುರು ರೋಹಿಲೆ, ಸಾಕೀಬ್ ಪಾಳೆಗಾರ್, ಅಂಜುಮ್ ಬಾಗೆ, ಆದಿಲ್ ಶೇಖ್ ಬೆಳಗ್ಮಿ ಸರ್, ಮೇಲ್ಗಂಡೆ ಸಾರ್ವಜನಿಕರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತಿಯಿದ್ದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, eighty five News Box Kannada.
ಇವತ್ತು ನನ್ನ ನನ್ನ ಸ್ವಂತ ಅನುಭವ ನಾನು ಹೇಳ್ತೀನಿ. ನಾನು ಇವತ್ತು ಒಬ್ಬ ಮನುಷ್ಯ ಒಂದು ಸಾಧನೆ ಮಾಡ್ಬೇಕಂತಂದ್ರೆ ಅವ ಪರಿಶ್ರಮ ಪಡಲೇಬೇಕಾಗ್ತೈತಿ. ಯಾಕಂದ್ರೆ ಕೆಲವೊಬ್ರು ಕೆಲವೊಂದು ವಿಭಾಗದಾಗ ಸಾಧನೆ ಮಾಡ್ತಾರೆ. ಇವತ್ತು ನಾನು ನಾನು ನಂದು ಎಜುಕೇಶನ್ ಡಿಗ್ರಿ ಮುಗಿಸ್ಯಾನ. ನಾನು. ನನ್ನ ಡಿಗ್ರಿ ಮುಗಿಸ್ಬೇಕು, ನಾನು ಸಾಲಿ ಕಲಿಬೇಕು, ನಾನು ಮಾಸ್ತರ್ ಆಗಬೇಕು, ಏನೋ ಒಂದು ನೌಕರಿ ಹಿಡಿಬೇಕು ಅನ್ನುವುದು ನನಗೆ ಇಚ್ಛೆ ಇದ್ದಿದ್ದಿಲ್ಲ. ನನ್ನ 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 ಇದನ್ನ ಬೇರೆ ಇತ್ತು. ಯಾಕಂದ್ರೆ ನನ್ನೊಂದು ವಿಚಾರನ ಬೇರೆ ಇತ್ತು ಅನ್ನುವಂಥ ರಾಜಕಾರಣಕ್ಕೆ ಬಂದೆ. ಆ ರಾಜಕಾರಣಕ್ಕೆ ಬರ್ಬೇಕಾದ್ರೆ ರಾಜಕಾರಣ ಬಟ್ ವಿದ್ಯಾರ್ಥಿ ಅಂತ ನಾನು ನಾನು ಸುಳ್ಳು ಹೇಳಂಗಿಲ್ಲ, ನಿಮ್ಮ ಮುಂದೆ ಖರೇನೆ ಹೇಳ್ತೀನಿ. ನಾನು ಎಸ್ ಎಸ್ ಎಲ್ ಸಿನೂ ಫೇಲ, ಪಿ ಯು ಸಿನೂ ಫೇಲ, ಪಿ ಯು ಸಿನೂ ಫೇಲ. ನನಗೆ ಇಚ್ಛೆ ಇತ್ತು. ಅದ ಜನರ ಸೇವೆ ಮಾಡಬೇಕು, ನಾನು ರಾಜಕಾರಣದಾಗ ಬರ್ಬೇಕು ಅನ್ನೋ ಒಂದು ಇಚ್ಛೆ ಸಂಬಂಧ ನಾನು ಅವತ್ತು ನಾ ಎಜುಕೇಶನ್ ಕಡೆ ಜಾಸ್ತಿ ಗಮನ ಕೊಡಲಿಲ್ಲ. ನಾನು ಸ್ಕೂಲ್ ಡೇಸ್ ಆದ್ರೂ ನಾನು ಯಾವತ್ತೂ ಮನಿ ಒಳಗಡೆ ಇರ್ತಿದ್ನು ಅನ್ನೋ ಒಂದು ಕಾರಣಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿದ್ದು ರಾಜಕಾರಣ ಆಯ್ಕೆ ಮಾಡ್ಕೊಂಡು ಎರಡು ಸಲ ಒಗದ್ರಿ ನೀವು ಒಗದ್ರಿ. ಆದ್ರೆ ಮೂರನೇ ಸಲ ನೀವೆಲ್ಲರೂ ಕೂಡಿ ನನ್ನ ಕೈ ಹಿಡಿದ್ರಿ. ಆ ಒಂದು ಕಾರಣಕ್ಕೆ ಮತ್ತು ಅದ್ರ ಅದ್ರ ಹಿಂದೆ ನನ್ನ ಪರಿಶ್ರಮನೂ ಐತಿ, ಪರಿಶ್ರಮನೂ ಐತಿ. ಬಿ ಬಿ ಎಸ್ ಮೆರಿಟ್ ಒಳಗೆ ಮಾಡಿದಿರಿ. ಬಹಳಷ್ಟು ಜನ ಇವತ್ತು ಒಂದು ಅಕಾಡೆಮಿ ಎಂಟು ಜನ ಆಗೋದಂದ್ರೆ ಅಷ್ಟು ಹಗರ್ ಮಾತಲ್ಲ. ಅದು ಒಂದು ಗ್ರಾಮೀಣ ಮಟ್ಟದಾಗ ಒಂದು ಈ ಈ ಕೋಚಿಂಗ್ ಸೆಂಟರ್ಗಳಿಗೆ ಮೊದಲನೇ ಮಾತ ಆ ಒಂದು ಆ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಂಥದ್ದು ಒಂದು ಅಭಿರುಚಿ ಬೇಕು. ನಾವು ಇಲ್ಲಪ್ಪ, ನಮ್ಮ ಅಕಾಡೆಮಿಯಿಂದ ನಾವಿಟ್ಟ ವಿದ್ಯಾರ್ಥಿಗಳನ್ನ ಕಳಿಸ್ತೀವಪ್ಪ ಅನ್ನುವಂಥದ್ದು ಒಂದು ಅವ್ರಿಗೆ ಒಂದು ಇದನ್ನು ಬೇಕು. ಆ ಅದೊಂದು ಇತ್ತು ಅಂತಂದ್ರೆ ಮಾತ್ರ ಈ ಒಂದು ಸಾಧನೆ ಏನು ಮಾಡಿದಿರಲ್ಲ ನೀವು, ಈ ಸಾಧನೆ ಮಾಡಕ್ಕೆ ನೀವು ಅರ್ಹರಾಗಿರ್ತೀರಿ ಅಂತ ಹೇಳಿ ನಾನು ಅನ್ಕೊಂಡ. ದಯವಿಟ್ಟು ನನಗೆ ಭಾಳ ಟೈಮ್ ಆಗೈತಿ. ಏನೇ ಇದ್ರು ನಾನೀಗ ಗ್ರಾಮ ಪಂಚಾಯತ್ ತಮ್ಮ ಡಿ ಎಂ ಸಿ ನಮ್ಮ ಸೋದರಾಗಿರ್ತಕ್ಕಂಥ ರೋಹಿಣಿ ಅವ್ರ ಜೊತೆ ಮಾತಾಡೀನಿ. ನಿಮ್ಮ ಗ್ರಾಮ ನಿಮ್ಮ ಪುರಸಭೆಯಿಂದ ಏನಾದರೂ ಈ ಪ- ಯಾರಾದ್ರೂ ಬಡವರಿದ್ರೆ ಏನಾದರೂ ಹೆಲ್ಪ್ ಮಾಡೋ ಹಾಗಿದ್ರೆ ನೀವು ಹೆಲ್ಪ್ ಮಾಡ್ರಿ. ಮತ್ತು ನನ್ನ ಕಡೆಯಿಂದನೂ ಏನು ಹೆಲ್ಪ್ ಆಕೈತೆ ಅನ್ನೋದು ನಾನು ನೋಡ್ಕೊಂಡ ನಿಮ್ಗೆ ಹೆಲ್ಪ್ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ನನ್ನ ಕಡೆ ಬರ್ರಿ. ಏನಾದರೂ ನಾನು ಹೆಲ್ಪ್ ಬೇಕಾಗಿತ್ತು ಅಂತಂದ್ರೆ.